ಬೆಂಗಳೂರಿನ ಕೆಪಿ ಅಗ್ರಹಾರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಗೋವಿಂದರಾಜು ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾರೆ. ಈಗಾಗಲೇ ಅಂದರೆ ನಿನ್ನೆ ಬಿ ಟಿ ವಿ ಕನ್ನಡ ನ್ಯೂಸ್ನವರು ವರದಿ ಮಾಡಿದ್ರು. ಏನೆಂದರೆ, ಲಕ್ಷ್ಮೀ ಫ್ಲೋರ್ ಮಿಲ್ ಮಾಲೀಕನನ್ನ ಮೇಲೆ ಸುಳ್ಳು ಕೇಸ್ ಹಾಕಿಸಿ ಒಂದು ಕೋಟಿ ರೂಪಾಯಿ ಲಂಚ ಕೇಳ್ತಾ ಇದ್ರು ಎಂಬ ಆರೋಪ ನಿನ್ನೆ ಮಾಡಿದರು. ಆದರೆ ಇವತ್ತು ಅವರು ಒಬ್ಬ ಬಟ್ಟೆ ವ್ಯಾಪಾರಿ ಹತ್ರ ನಾಲ್ಕು ಲಕ್ಷ ರೂಪಾಯಿ ಹಣನ ಪಡೆಯುತ್ತಿರುವಾಗಲೇ ರೆಡ್ ಹ್ಯಾಂಡ್ ಆಗಿ ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾರೆ.
ಏ, ನಿಮ್ ಸಿಬ್ಬಂದಿ ಕರೀರಿ ಸರ್, ನಿಮ್ ಸಿಬ್ಬಂದಿ ಕರೀರಿ. ವೆಪನ್ ವೆಪನ್ ಎಲ್ಲ ಇದೆ.
ಒಂದ್ ನಿಮಿಷ ಇರಿ. ಹೇಳಿದ್ಯಾ?
ಬನ್ನಿ ಅಂತ ಹೇಳ್ತಾ ಇದ್ದೀವಿ ತಾನೇ? ನೀವು ನೀವು ಪೊಲೀಸ್, ನಾವು ಪೊಲೀಸ್. ಆಯ್ತು, ಮತ್ತೆ ಅದೇ ಹೇಳ್ತಾ ಇದ್ದೀವಿ.